ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಸ್ಪರ್ಧಾಯೋಗಿ ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡಿ ಸ್ನೇಹಿತರೆ, ಇವತ್ತಿನ ಕ್ಲಾಸ್ ಬಂದ್ಬಿಟ್ಟು ಭಾರತ ಸಂವಿಧಾನದ ತರಗತಿಗಳನ್ನು ಸ್ಟಾರ್ಟ್ ಮಾಡಿದ್ದು. ಇವತ್ತಿನ ತರಗತಿಯಲ್ಲಿ ನಾವು ಏನು ನೋಡ್ತೀವಿ ಅಂದ್ರೆ, ನಿಮ್ಗೆ ಗೊತ್ತಿರಲಿ, ಭಾರತದ ಸಂವಿಧಾನದ ಬೇಡಿಕೆಗಳು. ಅಂದ್ರೆ ಈಗ ನಮಗೆ ಭಾರತದ ಸಂವಿಧಾನ ಬೇಕು ಅಂತ ಯಾರು ಬೇಡಿಕೆ ಇಟ್ಟರು, ಮತ್ತೆ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಏನಂತ ಹೇಳ್ತು ಸಂವಿಧಾನದ ಬಗ್ಗೆ, ಮತ್ತೆ ಎಂ.ಎನ್. ರಾಯ್ ಅವರು ಏನಂತ ಹೇಳಿದ್ರು, ಈ ರೀತಿ ಈ ಸಂವಿಧಾನದ ಬೇಡಿಕೆ ಎಂಬ ವಿಷಯದಲ್ಲಿ ಇದರ ಬಗ್ಗೆ ಚರ್ಚೆ ಮಾಡ್ತೀವಿ. ಅದರ ಜೊತೆಗೆ ಆಗಸ್ಟ್ ಕೊಡುಗೆ ಬಗ್ಗೆನೂ ಇವತ್ತಿನ ಕ್ಲಾಸ್ನಲ್ಲಿ ನೋಡ್ತೀವಿ. ಅಂದ್ರೆ ಆಗಸ್ಟ್ ಕೊಡುಗೆಯ ವಿಶೇಷತೆ ಏನು, ಅಲ್ಲಿ ಇರುವಂತಹ ಅಂಶಗಳೇನೇನು ಅನ್ನೋದ್ರ ಬಗ್ಗೆ ಆಗಸ್ಟ್ ಕೊಡುಗೆಯಲ್ಲಿ ನಾವು ನೋಡ್ತೀವಿ. ಮತ್ತೆ ಕ್ರಿಪ್ಸ್ ಆಯೋಗ, ಕ್ರಿಪ್ಸ್ ಆಯೋಗ ಭಾರತಕ್ಕೆ ಯಾವಾಗ ಬಂತು, ಕ್ರಿಪ್ಸ್ ಆಯೋಗದ ಅಧ್ಯಕ್ಷರು ಯಾರಾದರು, ಕ್ರಿಪ್ಸ್ ಆಯೋಗದ ಕುರಿತು ನಮ್ಮ ಭಾರತೀಯರು ಯಾವ ಯಾವ ಹೇಳಿಕೆಗಳನ್ನು ಕೊಟ್ಟರು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ನಾವು ಇಲ್ಲಿ ನೋಡ್ತೀವಿ. ಓಕೆ, ಇದೇ ರೀತಿ ಇಲ್ಲಿ ನೀವು ನೋಡ್ಬೋದು ಪೀಠಿಕೆ. ಈ ರೀತಿ ಈ ಎಲ್ಲಾ ವಿಷಯಗಳು ಇವತ್ತಿನ ಕ್ಲಾಸ್ನಲ್ಲಿ ಚರ್ಚೆ ಆಗ್ತವೆ. ಇದರಲ್ಲಿ ಪ್ರಮುಖವಾಗಿ ಭಾಗ 1, 2 ನೋಡ್ತಾ ಬರೋಣ. ನೋಡಿ, ಫಸ್ಟಿಗೆ ಭಾರತ ಸಂವಿಧಾನ ರಚನೆ ಬಗ್ಗೆ ಮೊದಲ ಬಾರಿಗೆ ಹೇಳಿಕೆಯನ್ನು ಕೊಟ್ಟವ್ರು ಯಾರು ಅಂತ ಕೇಳ್ತಾರ. ನಿಮ್ಗೆ ಗೊತ್ತಿರಲಿ, ಇಲ್ಲಿ ಎಂ.ಎನ್. ರಾಯ್ ಮತ್ತು ಮಹಾತ್ಮ ಗಾಂಧೀಜಿಯವ್ರ ಬಗ್ಗೆ ನಿಮಗೆ ಕನ್ಫ್ಯೂಸ್ ಆಗ್ಬೋದು. ಬಹಳ ಸಲ ಪರೀಕ್ಷೆಯಲ್ಲಿ ಈ ರೀತಿ ಕೇಳಿದ್ದಾನ, ಮೊದಲ ಬಾರಿಗೆ ಸಂವಿಧಾನ ರಚನಾ ಸಭೆ ಬೇಕು ಎಂದು ಬೇಡಿಕೆ ಇಟ್ಟವ್ರು ಯಾರು ಅಂತ ಕೇಳಿದಾರ. ರಚನಾ ಸಭೆ ಅಂತ ಬಂದ್ರೆ ಎಂ.ಎನ್. ರಾಯ್ ಆಗ್ತಾರೆ. ಭಾರತಕ್ಕೆ ಒಂದು ಸಂವಿಧಾನ ಬೇಕು ಅಂತ ಬೇಡಿಕೆ ಇಟ್ಟವ್ರು ಯಾರು ಅಂದ್ರ ಮಹಾತ್ಮ ಗಾಂಧೀಜಿಯವರು ಮೊದಲ ಬಾರಿಗೆ. ಗೊತ್ತಿರ್ಲಿ, ಎರಡು ಕೂಡ ಕನ್ಫ್ಯೂಸ್ ಆಗ್ಬೇಡ್ರಿ, ಎಂ.ಎನ್. ರಾಯ್ ಮತ್ತೆ ಮಹಾತ್ಮ ಗಾಂಧೀಜಿಯವ್ರ ಬಗ್ಗೆ. ನೀವು ಇಲ್ಲಿ ನೋಡ್ಬೋದು, 1922ರಲ್ಲಿ ಮಹಾತ್ಮ ಗಾಂಧೀಜಿಯವರು ಅವರ ಯಂಗ್ ಇಂಡಿಯಾ ಅನ್ನುವಂತ ಒಂದು ಪತ್ರಿಕೆ, ಈ ಯಂಗ್ ಇಂಡಿಯಾ ಅನ್ನೋ ಪತ್ರಿಕೆಯನ್ನು ಬರೆದವರು ಯಾರು ಅಂದ್ರೆ ಮಹಾತ್ಮ ಗಾಂಧೀಜಿಯವರು. ಗೊತ್ತಿರ್ಲಿ, ಮಹಾತ್ಮ ಗಾಂಧೀಜಿಯವರ ಯಂಗ್ ಇಂಡಿಯಾ ಪತ್ರಿಕೆಯಲ್ಲಿ ಸ್ವತಂತ್ರ ಎಂಬ ಶೀರ್ಷಿಕೆಯಲ್ಲಿ ಯಾವ ಶೀರ್ಷಿಕೆ ಅಡಿ ಇದನ್ನ ಪಬ್ಲಿಷ್ ಮಾಡಿದ್ರು ಅಂತ ಕೇಳ್ತಾರ. ಸ್ವತಂತ್ರ ಎಂಬ ಶೀರ್ಷಿಕೆ ಅಡಿಯಲ್ಲಿ ಲೇಖನವನ್ನು ಪ್ರಕಟಿಸುವ ಮೂಲಕ ಭಾರತಕ್ಕೆ ಮೊದಲ ಬಾರಿ ಸಂವಿಧಾನದ ಬೇಡಿಕೆಯನ್ನು ಪ್ರತಿಪಾದಿಸಿದರು. ಗೊತ್ತಿಲ್ಲ ನೋಡಿ, ಭಾರತಕ್ಕೆ ಸಂವಿಧಾನದ ಮೊದಲ ಬಾರಿಗೆ ಪ್ರತಿಪಾದನೆ ಮಾಡಿದವರು ಯಾರು ಅಂದ್ರ ಮಹಾತ್ಮ ಗಾಂಧೀಜಿಯವರು. ಯಾವ ಪತ್ರಿಕೆಯಲ್ಲಿ? ಯಂಗ್ ಇಂಡಿಯಾ ಪತ್ರಿಕೆಯಲ್ಲಿ. ಅದರ ಶೀರ್ಷಿಕೆ ಯಾವುದು ಅಂದ್ರ ಸ್ವತಂತ್ರ ಎಂಬ ಶೀರ್ಷಿಕೆ ಅಡಿಯಲ್ಲಿ ಇವ್ರೇನ್ ಮಾಡ್ತಾರ ಅಂದ್ರ ಮೊದಲ ಬಾರಿಗೆ ಸಂವಿಧಾನದ ಬೇಡಿಕೆಯನ್ನು ಪ್ರತಿಪಾದಿಸ್ತಾರ. ನೋಡಿ, ಇಲ್ಲಿ ನಿಮ್ಗೆ ಗೊತ್ತಿರ್ಲಿ, ಮಹಾತ್ಮ ಗಾಂಧೀಜಿಯವರು ಏನ್ ಹೇಳಿಕೆ ಹೇಳಿದಾರ ಮತ್ತೆ ಈ ಕಡೆ ಎಂ.ಎನ್. ರಾಯ್ ಅವರು ಏನ್ ಹೇಳಿಕೆ ಹೇಳಿದಾರ ಅನ್ನೋದ್ರ ಬಗ್ಗೆ ನೀವು ಗೊತ್ತಿರಬೇಕು. ಯಾಕಂದ್ರೆ ಎರಡು ಕನ್ಫ್ಯೂಸ್ ಆಗ್ತೀರಾ. ನೆಕ್ಸ್ಟ್ ಎಂ.ಎನ್. ರಾಯ್ ಅವರು ಭಾರತ ಸಂವಿಧಾನ ಕುರಿತು ಏನನ್ನ ಹೇಳಿದಾರ ಅನ್ನೋದ್ರ ಬಗ್ಗೆ ಮಾಹಿತಿ ಇರ್ತದೆ. ನೋಡಿ, ಅವರಿಗೂ ಕೂಡ ಗಾಂಧೀಜಿಯವರಿಗಿರುವಂತ ವ್ಯತ್ಯಾಸವೇನು, ಎಂ.ಎನ್. ರಾಯ್ ಅವರಿಗಿರುವ ವ್ಯತ್ಯಾಸವೇನು ಅಂತ ನೋಡಿ ಗೊತ್ತಿರಲಿ. ಮೊದಲೇ ಬಾರಿಗೆ 1934ರಲ್ಲಿ ನೋಡಿ, ಇವೆರಡೂ ಕೂಡ ಪರೀಕ್ಷೆಯಲ್ಲಿ ಕೇಳಿದಾನ. ಮಹಾತ್ಮ ಗಾಂಧೀಜಿಯವರ ಹೇಳಿಕೆಯನ್ನು ಕೇಳಿದಾರ, ಎಂ.ಎನ್. ರಾಯ್ ಅವರ ಹೇಳಿಕೆಯನ್ನು ಕೇಳಿದಾರ. ಹೀಗಾಗಿ ಒತ್ತಿ ಒತ್ತಿ ಹೇಳ್ತಿದ್ದೀನಿ ನಾನು ಎರಡೂ ಕೂಡ. ನೋಡ್ರಿ, 1934ರಲ್ಲಿ ಎಂ.ಎನ್. ರಾಯ್ ಅವರು ಭಾರತ ಸ್ವತಂತ್ರ ಪಡೆದ ನಂತರ ಆಡಳಿತ ನಡೆಸಲು ಸಂವಿಧಾನ ಅವಶ್ಯಕವಾಗಿದೆ. ಹೀಗಾಗಿ ಸಂವಿಧಾನ ರಚಿಸಲು ಸಂವಿಧಾನದ ರಚನಾ ಸಭೆಯನ್ನು ರಚಿಸಬೇಕೆಂದು ಬ್ರಿಟಿಷರ ಮೇಲೆ ಮೊಟ್ಟ ಮೊದಲ ಬಾರಿಗೆ ಒತ್ತಾಯ ಹಾಕಿದರು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಏನ್ ಹೇಳ್ತಾರ ಅಂದ್ರ, ನಮಗ ಸ್ವಾತಂತ್ರ್ಯ ಸಿಗ್ತದ ಮುಂದ, ಸ್ವತಂತ್ರ ಸಿಕ್ಕ ಮೇಲ, ಆ ಸ್ವತಂತ್ರ ಸಿಕ್ಕ ಮೇಲೆ ನಮಗೆ ಆಳ್ವಿಕೆ ಮಾಡಲು ನಮ್ಮದೇ ಆದಂತ ಒಂದು ಸಂವಿಧಾನ ಇರಬೇಕು. ಸಂವಿಧಾನ ಇರ್ಬೇಕಂದ್ರ ಅದನ್ನ ರಚನೆ ಮಾಡೋಕೆ ಜನ ಬೇಕು. ಜನ ಬೇಕಂದ್ರ ಒಂದು ರಚನಾ ಸಭೆ ಬೇಕು ಅಂತ ಹೇಳಿದವ್ರೆ ಎಂ ಎನ್ ರಾಯ್ ಅವರು. ಬಟ್ ಮಹಾತ್ಮ ಗಾಂಧೀಜಿಯವರು ಸಂವಿಧಾನದ ಕುರಿತು ಪತ್ರಿಕೆಯಲ್ಲಿ ಹೇಳಿದ್ರು. ಎಂ ಎನ್ ರಾಯ್ ಅವರು ನಮಗೆ ಸಂವಿಧಾನ ರಚನಾ ಸಭೆ ಬೇಕು ಅಂತ ಹೇಳಿರ್ತಾರ, ಗೊತ್ತಿರ್ಲಿ. ಎಷ್ಟರಲ್ಲಿ ಮಹಾತ್ಮ ಗಾಂಧೀಜಿಯವರು ಬಂದ್ರೆ 1922, ಇನ್ನ ಎಂ ಎನ್ ರಾಯ್ ಅವರು ಬಂದ್ರೆ 1934ರಲ್ಲಿ. ನೆಕ್ಸ್ಟ್ ನೋಡ್ತಾ ಬನ್ನಿ. ಇನ್ನ ಇವರು ಎಂ ಎನ್ ರಾಯ್ ಅವರು ಹೇಳಿದ್ಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಏನ್ ಹೇಳ್ತದ ಸಂವಿಧಾನದ ಬಗ್ಗೆ ಅಧಿಕೃತವಾಗಿ ನೋಡ್ರಿ. 1935ರಲ್ಲಿ ಏನ್ ಹೇಳ್ತದಂದ್ರ ಇದು ಕೂಡ ಒತ್ತಾಯ ಹೇರ್ತದ, ನಮಗೂ ಸಂವಿಧಾನ ಬೇಕು, ರಚಿಸಲು ರಚನಾ ಸಭೆ ಬೇಕು ಅಂತ. 1935ರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿಕೃತವಾಗಿ ಭಾರತಕ್ಕೆ ಸಂವಿಧಾನ ರಚನಾ ಸಭೆ ರಚಿಸಲು ಬ್ರಿಟಿಷ್ ಸರ್ಕಾರಕ್ಕೆ ಇದು ಕೂಡ ಶಿಫಾರಸು ಮಾಡ್ತದ 1935ರಲ್ಲಿ. ಇದು ಆದ ತಕ್ಷಣ ನೆಕ್ಸ್ಟ್ ಜವಾಹರ್ಲಾಲ್ ನೆಹರು ಅವರು ಕೂಡ ಒಂದು ಶಿಫಾರಸನ್ನ ಮಾಡ್ತಾರೆ. ಏನಂತ? 1938ರಲ್ಲಿ ಅವ್ರು ಏನಂತ ಶಿಫಾರಸು ಮಾಡ್ತಾರಂದ್ರ ನಿಮ್ಗೆ ಗೊತ್ತಿರ್ಲಿ, ನಮಗೂ ಕೂಡ ಒಂದು ಭಾರತ ಸಂವಿಧಾನ ರಚಿಸಲು ರಚನಾ ಸಭೆ ಬೇಕು ಅಂತ ಹೇಳ್ತಾರೆ ಜವಾಹರ್ಲಾಲ್ ನೆಹರು. ಆದ್ರೆ ಅವ್ರು ಏನು ವಿಶೇಷತೆ ಅಂದ್ರ, ಆ ಸಂವಿಧಾನ ರಚನೆ ಮಾಡಲು ರಚಿಸಬೇಕಾಗಿರೋ ಸಮಿತಿ ಯಾವ ರೀತಿ ಇರ್ಬೇಕಂದ್ರ ಅದು ಪ್ರತ್ಯಕ್ಷ ಚುನಾವಣೆ ಮೂಲಕ ಆಯ್ಕೆಯಾಗಿರುವಂತ ಸಂವಿಧಾನ ರಚನಾ ಸಭೆ ಇರಬೇಕು. ಯಾವ ರೀತಿ ಪ್ರತ್ಯಕ್ಷ ಚುನಾವಣೆ ಇರ್ಬೇಕಂದ್ರ ನೋಡ್ತಾ ಬನ್ನಿ ಇಲ್ಲಿ ನೋಡ್ರಿ, ಜವಾಹರ್ಲಾಲ್ ನೆಹರು ಅವರು ಏನ್ ಹೇಳ್ತಾರೆ, ಎಷ್ಟರಲ್ಲಿ ಅನ್ನೋದು ಇಂಪಾರ್ಟೆಂಟ್ ಆಗ್ತದ. ಜವಾಹರ್ಲಾಲ್ ನೆಹರು ಅವರು 1938ರಲ್ಲಿ, ಎಷ್ಟರಲ್ಲಿ? 1938ರಲ್ಲಿ ಸಂಪೂರ್ಣ ಭಾರತೀಯ ಪ್ರತಿನಿಧಿಗಳನ್ನು, ಯಾರು? ಸಂಪೂರ್ಣ ಭಾರತೀಯ ಪ್ರತಿನಿಧಿಗಳನ್ನು ಒಳಗೊಂಡ ಪ್ರತ್ಯಕ್ಷ ಚುನಾವಣೆಯ ಮೂಲಕ ಆಯ್ಕೆಯಾದ ಸಂವಿಧಾನ ರಚನಾ ಸಭೆಯನ್ನು ರಚಿಸಲು ಬ್ರಿಟಿಷ್ ಸರ್ಕಾರದ ಮೇಲೆ ಒತ್ತಾಯ ಹೇರಿದರು. ನೋಡಿ, ಗಾಂಧೀಜಿ, ಎಂ ಎನ್ ರಾಯ್ ಮತ್ತೆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಇವು ಮೂರಕ್ಕಿಂತ ಜವಾಹರ್ಲಾಲ್ ನೆಹರು ಅವರ ಹೇಳಿಕೆ ವಿಭಿನ್ನ ಆಗಿರ್ತದ. ನೆಹರು ಅವರು ಏನ್ ಹೇಳ್ತಾರ ಅನ್ನೋದು ಇನ್ನೊಮ್ಮೆ ನೋಡ್ಕೊಂತ ಬನ್ನಿ. ಅವರಲ್ಲಿ ಚೇಂಜ್ ಇರೋದು ಏನು ಅಂದ್ರ, ಇವ್ರು ಏನ್ ಹೇಳ್ತಾರ, ಪ್ರತ್ಯಕ್ಷ ಚುನಾವಣೆ ಮೂಲಕ ಆಯ್ಕೆ ಆಗಬೇಕು, ಒಂದನೇ ಪಾಯಿಂಟು. ಅವರು ಸಂಪೂರ್ಣ ಭಾರತೀಯ ಪ್ರತಿನಿಧಿಗಳನ್ನು ಒಳಗೊಂಡಿರ್ಬೇಕು ಅಂತ ಹೇಳ್ತಾರ ಜವಾಹರ್ಲಾಲ್ ನೆಹರು ಅವರು. ಎಷ್ಟರಲ್ಲಿ? 1938ರಲ್ಲಿ. ಓಕೆ, ನೆಕ್ಸ್ಟ್ ಪಾಯಿಂಟ್ ಏನಿದೆ ಅಂತ ನೋಡ್ತಾ ಬನ್ನಿ. ಇವಾಗ ಆಗಸ್ಟ್ ಕೊಡುಗೆ ಬರ್ತದೆ. ಈ ಆಗಸ್ಟ್ ಕೊಡುಗೆ ಅನ್ನೋದು ಏನು? ಆಗಸ್ಟ್ ಆಫರ್ ಅಂತ ಕರಿತೀವಿ ನಾವು. ಇದ್ರ ಇಲ್ಲಿ ಏನಂದ್ರ ಗೊತ್ತಿರ್ಲಿ, ಆಗಸ್ಟ್ ಕೊಡುಗೆ ಯಾವಾಗ ಬಂತು ಅಂತ ಪ್ರಶ್ನೆ ಕೇಳಿದಾರ, ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಯಲ್ಲಿ ಆಗ್ಯದ ನೋಡ್ರಿ. ಆಗಸ್ಟ್ ಕೊಡುಗೆ ಬಂದಿದ್ದು ಯಾವಾಗ ಅಂದ್ರ ಆಗಸ್ಟ್ 8 1940, 1940ಯಲ್ಲಿ ಬಂದಿರ್ತದ. ಗೊತ್ತಿರ್ಲಿ ಆಗಸ್ಟ್ ಕೊಡುಗೆ ಯಾವಾಗ ಬಂತು ಅಂತ. ಆಗಸ್ಟ್ 8 1940. ಇದು ಆಗಸ್ಟ್ನಾಗ ಬಂದಿರುವುದರಿಂದ ಇದಕ್ಕೆ ಆಗಸ್ಟ್ ಆಫರ್ ಅಂತಾನೆ ಹೆಸರನ್ನ ಇಟ್ಟಿರ್ತಾರ. ನೋಡ್ರಿ, 1940ರಂದು ಬ್ರಿಟಿಷ್ ಸರ್ಕಾರ ದ್ವಿತೀಯ ಜಾಗತಿಕ ಮಹಾಯುದ್ಧ ಮುಗಿದ ಬಳಿಕ, ಅಂದ್ರೆ ಇವಾಗ ಮೊದಲ ಮಹಾಯುದ್ಧ 1914ರಿಂದ 18ರೊಳಗಾಯ್ತು. ಎರಡನೇ ಮಹಾಯುದ್ಧ ಬಂದ್ಬಿಟ್ಟು 1939ಕ್ಕೆ ಸ್ಟಾರ್ಟ್ ಆಗಿ 45ರೊಳಗೆ ನಡೀತದ. ಇಲ್ಲಿ ಏನ್ ಹೇಳ್ತದ ಅಂದ್ರ ಆಗಸ್ಟ್ ಕೊಡುಗೆಯಲ್ಲಿ ಬ್ರಿಟಿಷರ್ ಏನ್ ಹೇಳ್ತಾರ ಅಂದ್ರ, ನಿಮಗೆ ಒಂದು ಸಂವಿಧಾನ ರಚನೆ ಮಾಡಲು ನಿಮಗೆ ಅವಕಾಶ ಕೊಡ್ತೀವಿ, ಆದರೆ ಅದು ಯಾವಾಗ ಅಂದ್ರ ನೀವು ನಮಗೆ ಎರಡನೇ ಮಹಾಯುದ್ಧದಲ್ಲಿ ಭಾಗವಹಿಸಿ ನಮಗೆ ಸಪೋರ್ಟ್ ಮಾಡಿದಾಗ ನಿಮಗೆ ಮುಂದೆ ನಾವು ಸಂವಿಧಾನ ರಚನೆ ಮಾಡಲು ಅವಕಾಶ ಕೊಡ್ತೀವಿ ಅಂತ ಹೇಳಿರ್ತಾರೆ ಆಗಸ್ಟ್ ಆಫರ್ನಲ್ಲಿ. ನೋಡಿ, 1935-45 ಭಾರತಕ್ಕೆ ಸಂವಿಧಾನ ರಚನೆ ಸಭೆ ರಚಿಸುವುದಾಗಿ ಆದೇಶ ಹೊರಡಿಸ್ತದ ಆಗಸ್ಟ್ ಕೊಡುಗೆಯಲ್ಲಿ. ಈ ದಿನವನ್ನು ಆಗಸ್ಟ್ ಕೊಡುಗೆ ಅಥವಾ ಆಗಸ್ಟ್ ಆಫರ್ ಎಂದು ಕೂಡ ನಾವು ಕರಿತೀವಿ. ಆದ್ರ ಇದನ್ನ ನಮ್ಮ ಭಾರತೀಯರು ತಿರಸ್ಕರಿಸ್ತಾರೆ, ಇದಕ್ಕೆ ಒಪ್ಪೋದಿಲ್ಲ ಅವ್ರು. ಯಾಕಂದ್ರ ಯುದ್ಧ ಆದ್ಮೇಲೆ ಯಾರು ಉಳಿತಾರೋ ಯಾರು ಸಾಯ್ತಾರೋ ಅನ್ನೋದು ಯಾರಿಗೂ ಗೊತ್ತಿರಲ್ಲ. ಸೊ ಇದು ಕೂಡ ಕಾರ್ಯರೂಪಕ್ಕೆ ಬರಲ್ಲ. ನೆಕ್ಸ್ಟ್ ನೋಡ್ರಿ, ಕ್ರಿಪ್ಸ್ ಆಯೋಗ ಬರ್ತದೆ. ನೋಡ್ರಿ, ಕ್ರಿಪ್ಸ್ ಆಯೋಗದ ಅಧ್ಯಕ್ಷರು ಯಾರು ಅಂತ ಕೇಳಿದಾರ, ಕ್ರಿಪ್ಸ್ ಆಯೋಗ ಯಾವಾಗ ಬಂತು ಅಂತ ಕೇಳಿದಾರ, ಕ್ರಿಪ್ಸ್ ಆಯೋಗದಲ್ಲಿರುವಂತ ವಿಶೇಷತೆ ಏನು, ಅದಕ್ಕೆ ಭಾರತೀಯರು ಯಾವ ರೀತಿ ಪ್ರತಿಕ್ರಿಯೆ ಮಾಡಿದ್ರು, ಮತ್ತೆ ಮಹಾತ್ಮ ಗಾಂಧೀಜಿಯವರು ಕ್ರಿಪ್ಸ್ ಆಯೋಗ ಕುರಿತು ಒಂದು ಮಹತ್ವವಾದಂತ ಹೇಳಿಕೆ ಕೊಡ್ತಾರ, ಅದ್ರ ಮೇಲೂ ಕೂಡ ಪ್ರಶ್ನೆ ಕೇಳಿದಾರ. ಓಕೆ, ನೋಡ್ತಾ ಬನ್ನಿ, ಎಲ್ಲವನ್ನು ಮಾಹಿತಿ ಇರ್ತದೆ ಇಲ್ಲಿ. ಕ್ರಿಪ್ಸ್ ಆಯೋಗದ ಅಧ್ಯಕ್ಷರು ಯಾರಿದ್ರು ಅಂದ್ರ ಮೊದಲೇದಾಗಿ ಗೊತ್ತಿರಲಿ, ಸ್ಟ್ಯಾನ್ಫೋರ್ಡ್ ಕ್ರಿಪ್ಸ್ ಅನ್ನುವರು ಈ ಕ್ರಿಪ್ಸ್ ಆಯೋಗದ ಅಧ್ಯಕ್ಷರಾಗಿರ್ತಾರೆ. ಯಾರು? ಸ್ಟ್ಯಾನ್ಫೋರ್ಡ್ ಕ್ರಿಪ್ಸ್ ಅವರು. ಇವರು ನಿಮ್ಗೆ ಗೊತ್ತಿರಲಿ ಲೇಬರ್ ಪಕ್ಷದ ರಾಜಕಾರಣಿ ಆಗಿರ್ತಾರೆ. ಯಾವುದು? ಲೇಬರ್ ಪಕ್ಷದ ರಾಜಕಾರಣಿ ಆಗಿರ್ತಾರೆ. ಎಲ್ಲಿ? ಅಲ್ಲಿ ಇಂಗ್ಲೆಂಡ್ ನಲ್ಲಿ ರಾಜಕಾರಣಿಯಾಗಿದ್ದು ಪ್ರಧಾನಿ ವಿನ್ಸ್ಟನ್ ಚರ್ಚಿಲ್ ಅವರ ಕ್ಯಾಬಿನೆಟ್ ನಲ್ಲಿ ಸಚಿವರಾಗಿದ್ದರು. ಯಾರು? ಸ್ಟ್ಯಾನ್ಫೋರ್ಡ್ ಕ್ರಿಪ್ಸ್ ಅವರು. ಓಕೆ, ನೆಕ್ಸ್ಟ್ ಗೊತ್ತಿರಲಿ, ಈ ಕ್ರಿಪ್ಸ್ ಆಯೋಗ ಯಾವಾಗ ಬಂತು? ಮಾರ್ಚ್ 22 1942ರಂದು ಕ್ರಿಪ್ಸ್ ಆಯೋಗವನ್ನ ರಚನೆ ಮಾಡ್ತಾರ. ಯಾರು? ಬ್ರಿಟಿಷ್ನ ಪ್ರಧಾನ ಮಂತ್ರಿ ಆದಂತ ವಿನ್ಸ್ಟನ್ ಚರ್ಚಿಲ್ ಅವರು. ಅವರಿಂದ ನೇಮಿಸಲ್ಪಟ್ಟ ಕ್ರಿಪ್ಸ್ ಆಯೋಗವು ಭಾರತವನ್ನು ತಲುಪ್ತದೆ. ಇದು ಕೂಡ ಏನ್ ಹೇಳ್ತದ ಅಂದ್ರೆ, ಕ್ರಿಪ್ಸ್ ಆಯೋಗ ಅಂದ್ರೆ ಆಗಸ್ಟ್ ಕೊಡುಗೆ ಏನ್ ಹೇಳ್ತದೆ ಅದನ್ನೇ ಇದು ಕೂಡ ರಿಪೀಟ್ ಮಾಡ್ತದೆ. ನೀವು ನಮಗೆ ಎರಡನೇ ಮಹಾಯುದ್ಧದಲ್ಲಿ ನಮಗೆ ಸಪೋರ್ಟ್ ಮಾಡಿ, ನಮಗೆ ಭಾಗವಹಿಸಿ, ನಮ್ಮ ಗೆಲುವಿಗಾಗಿ ನೀವು ಹೋರಾಟ ಮಾಡಿ ಭಾರತೀಯರೇ, ನಾವು ನಿಮಗೆ ಸ್ವತಂತ್ರ ಕೊಡ್ತೀವಿ, ಇದು ಸಂವಿಧಾನವನ್ನ ರಚನೆ ಮಾಡಲು ಅವಕಾಶ ಕೊಡ್ತೀವಿ ಅಂತ ಹೇಳ್ತದೆ ಅದು. ಬಟ್ ಇದನ್ನ ಇದರ ಕುರಿತು ಗಾಂಧೀಜಿಯವರಿಗೆ ಅಸಮಾಧಾನ ವ್ಯಕ್ತಪಡಿಸ್ತಾರೆ. ಅವ್ರು ಏನ್ ಹೇಳ್ತಾರ ಅಂದ್ರ, ನೀವು ಹೇಳುತ್ತಿರುವ ಹೇಳಿಕೆ ಹೇಗಿದೆ ಅಂದ್ರ, ಮುಂದಿನ ದಿನಗಳಲ್ಲಿ ಅಂದ್ರ ದಿವಾಳಿ ಏಳುತ್ತಿರುವ ಬ್ಯಾಂಕಿನ ಚೆಕ್ಕು ಅಂದ್ರೆ ಮುಳುಗುತ್ತಿರುವ ಬ್ಯಾಂಕಿನ ಚೆಕ್ ಅನ್ನು ಕೊಡ್ತಾ ಇದ್ದೀರಾ, ಆ ರೀತಿ ಹೇಳಿಕೆಯನ್ನ ಕೊಡ್ತಾರೆ. ನೀವು ನೋಡಿ, ಇದು ಕೂಡ ದ್ವಿತೀಯ ಜಾಗತಿಕ ಮಹಾಯುದ್ಧ ಮುಗಿದ ಬಳಿಕ ಭಾರತಕ್ಕೆ ಸಂವಿಧಾನ ರಚನಾ ಸಭೆ ರಚಿಸುವುದಾಗಿ ಶಿಫಾರಸು ಮಾಡ್ತದೆ. ಯಾವುದು? ಕ್ರಿಪ್ಸ್ ಆಯೋಗ. ಯಾವಾಗ ಬಂತು ಕ್ರಿಪ್ಸ್ ಆಯೋಗ? ಮಾರ್ಚ್ 22, 1942. ಯಾರು ರಚನೆ ಮಾಡಿದ್ರು? ಅಂದಿನ ಪ್ರಧಾನಿಯಾದಂತ ವಿನ್ಸ್ಟನ್ ಚರ್ಚಿಲ್ ಅವರಿಂದ. ಇದರ ಅಧ್ಯಕ್ಷರು ಯಾರಾದ್ರ ಕ್ರಿಪ್ಸ್ ಆಯೋಗದು? ಸ್ಟ್ಯಾನ್ಫೋರ್ಡ್ ಕ್ರಿಪ್ಸ್ ಅವರು. ಓಕೆ, ಇವ್ರು ಯಾವ ಪಕ್ಷದವರು ಅದಾರ? ಲೇಬರ್ ಪಕ್ಷದವರು ಅದಾರ. ನೆಕ್ಸ್ಟ್ ನೋಡಿ, ಕ್ರಿಪ್ಸ್ ಆಯೋಗದ ಕುರಿತು ಮಹಾತ್ಮ ಗಾಂಧೀಜಿಯವರು ಏನನ್ನ ಹೇಳ್ತಾರೆ ಅಂತ ಒಂದ್ಸಲಿ ನೋಡ್ತಾ ಬನ್ನಿ. ಕ್ರಿಪ್ಸ್ ಪ್ರಸ್ತಾವನೆಯಲ್ಲಿರುವ ಶಿಫಾರಸು ದ್ವಿತೀಯ ಮಹಾಯುದ್ಧ ಮುಗಿದ ಬಳಿಕ ಜಾರಿಗೆ ಬರಲಿದ್ದು, ಕ್ರಿಪ್ಸ್ ಕಾರಣ ಕ್ರಿಪ್ಸ್ನ ಪ್ರಸ್ತಾವನೆಯನ್ನು ಉದ್ದೇಶಿಸಿ. ನೋಡಿ, ಇಲ್ಲಿ ಪಾಯಿಂಟ್ ಮಿಸ್ ಆಗಿದೆ. ಅಂದ್ರೆ ಮಹಾತ್ಮ ಗಾಂಧೀಜಿಯವರು ಏನ್ ಹೇಳ್ತಾರ ಕ್ರಿಪ್ಸ್ ಆಯೋಗ ಕುರಿತು ಅಂದ್ರ, ಪೋಸ್ಟ್ ಡೇಟೆಡ್ ಚೆಕ್. ಕ್ರಿಪ್ಸ್ ಆಯೋಗ ಯಾವ ರೀತಿ ಇದೆ ಅಂದ್ರೆ ಪೋಸ್ಟ್ ಡೇಟೆಡ್ ಚೆಕ್ ಅಂತ ಹೇಳ್ತಾರೆ. ಅಂದ್ರ ಇವಾಗ ಕ್ರಿಪ್ಸ್ ಆಯೋಗ ಇದೆಯಲ್ಲ, ಈಗ ಮುಂದಿನ ದಿನಗಳಲ್ಲಿ ದಿವಾಳಿ ಏಳುತ್ತಿರುವ ಒಂದು ಬ್ಯಾಂಕಿನ ಚೆಕ್ ಅನ್ನ ಕೊಡ್ತಾ ಇದ್ದೀರಾ ನೀವು, ಅಥವಾ ಮುಳುಗುತ್ತಿರುವ ಬ್ಯಾಂಕಿನ ಚೆಕ್ ಅನ್ನ ಕೊಡ್ತಾ ಇದ್ದೀರಾ ಅಂದ್ರೆ ಅದು ದಿವಾಳಿ ಎದ್ದೋಗಿದೆ, ಆ ಬ್ಯಾಂಕಿನ ಚೆಕ್ ತಗೊಂಡು ಏನ್ ಮಾಡೋದು ಅಂತ ಆಶ್ವಾಸನೆಯನ್ನ ನೀವು ಕೊಡ್ತಾ ಇದ್ದೀರಾ ಅಂತ ಮಹಾತ್ಮ ಗಾಂಧೀಜಿಯವರು ಹೇಳ್ತಾರ ಈ ಕ್ರಿಪ್ಸ್ ಆಯೋಗದ ಕುರಿತು. ಹೀಗಾಗಿ ಈ ಕ್ರಿಪ್ಸ್ ಆಯೋಗ ಏನಾಗ್ತದ ಅಂದ್ರ ಇದು ವಿಫಲ ಆಗ್ತದೆ, ಇದು ಕೂಡ ನಮ್ಮಲ್ಲಿ ನಡೆಯೋದಿಲ್ಲ ಬಹಳಷ್ಟು ದಿನ. ಯಾಕಂದ್ರ ಇಲ್ಲಿ ಏನಾಗ್ತದ ಅಂದ್ರ ಮುಂದ ಕ್ರಿಪ್ಸ್ ಆಯೋಗ ವಿಫಲತೆ ಆಗೋದಕ್ಕೆ ಮುಖ್ಯ ಕಾರಣ ಅಂದ್ರ ಇದಕ್ಕೆ ಮುಸ್ಲಿಂ ಲೀಗ್ ಏನ್ ಮಾಡ್ತದೆ, ಒಪ್ಪಿಗೆಯನ್ನು ಕೊಡಲ್ಲ, ತಿರಸ್ಕಾರ ಮಾಡ್ತದೆ. ಯಾವುದಕ್ಕೆ? ಕ್ರಿಪ್ಸ್ ಆಯೋಗಕ್ಕೆ. ಮುಸ್ಲಿಂ ಲೀಗ್ ಏನ್ ಹೇಳ್ತದೆ ಅಂದ್ರ, ನಮಗೆ ನೀವು ಒಂದು ಸಂವಿಧಾನ ರಚನೆ ಸಭೆ ಬೇಡ, ಎರಡು ಸಂವಿಧಾನ ರಚನೆ ಸಭೆ ಬೇಕು, ಭಾರತವನ್ನು ಎರಡು ಭಾಗ ಮಾಡಬೇಕು, ಭಾರತ ಮತ್ತು ಪಾಕಿಸ್ತಾನ ಅಂತ ಮಾಡಬೇಕು, ನೀವು ಭಾರತಕ್ಕೆ ಒಂದು ಸಂವಿಧಾನ, ಪಾಕಿಸ್ತಾನಕ್ಕೆ ಒಂದು ಸಂವಿಧಾನ ಸಿಗೋ ರೀತಿ ರಚನಾ ಸಭೆಯನ್ನ ರಚನೆ ಮಾಡಬೇಕು ಅಂತ ಅದೇನ್ ಮಾಡ್ತದೆ ಅಂದ್ರೆ ಮುಸ್ಲಿಂ ಲೀಗ್ ಹೇಳ್ತದೆ. ಹೀಗಾಗಿ ಏನಾಗ್ತದೆ ಅಂದ್ರ ಈ ಕ್ರಿಪ್ಸ್ ಆಯೋಗ ಇದು ಕೂಡ ಏನಾಗ್ತದೆ ಅಂದ್ರ ವಿಫಲತೆ ಆಗ್ತದೆ. ನೋಡಿ, ಇಲ್ಲಿ ಅದೇ ಕೊಟ್ಟಿದಾರ, ಕ್ರಿಪ್ಸ್ ಆಯೋಗದ ಕರಡು ಪ್ರತಿಯನ್ನು ಮುಸ್ಲಿಂ ಲೀಗ್ ತಿರಸ್ಕರಿಸಿತು. ಕಾರಣ ಮುಸ್ಲಿಂ ಲೀಗ್ ಎರಡು ಪ್ರತ್ಯೇಕ ಸಂವಿಧಾನ ರಚನಾ ಸಭೆಯನ್ನು ಮಾಡಬೇಕೆಂದು ಒತ್ತಾಯಿಸಿತು. ಇದರಿಂದ ಕ್ರಿಪ್ಸ್ ಆಯೋಗ ವಿಫಲವಾಯಿತು. ಓಕೆ, ಕ್ರಿಪ್ಸ್ ಆಯೋಗ ಯಾಕೆ ವಿಫಲ ಆಯ್ತು ಅಂತ ಗೊತ್ತಾಯ್ತು ನೋಡ್ರಿ. ಗೊತ್ತಿರಲಿ ನಿಮಗೆ ಕ್ರಿಪ್ಸ್ ಆಯೋಗ ಯಾವಾಗ ಬಂತು, ಅಧ್ಯಕ್ಷರು ಯಾರಿದ್ರು, ಇವೆಲ್ಲದ್ರ ಬಗ್ಗೆ ಪ್ರಶ್ನೆಯನ್ನ ಕೇಳಿದಾರ. ನೋಡಿ, ಕೊನೆಯದಾಗಿ ಲಾಸ್ಟಿಗೆ ಕೇಳ್ತಾರೆ ನಿಮ್ಗೆ ಪ್ರಶ್ನೆ, ಪೊಲೀಸ್ ಕಾನ್ಸ್ಟೇಬಲ್ ಪಾಯಿಂಟ್ ಇದು, ಅಲ್ಲಿ ಬಂದಿರುವಂತ ಪ್ರಶ್ನೆ ಪೊಲೀಸ್ ಕಾನ್ಸ್ಟೇಬಲ್ ನಲ್ಲಿ ಬಂದಿದ, PSI ನಲ್ಲಿ ಬಂದದ. ಏನಂತ ಕೇಳಿದಾರ, ಭಾರತ ಸಂವಿಧಾನ ಯಾರಿಂದ ರಚನೆ ಆಯಿತು ಅಂತ ಸಿಂಪಲ್ ಆದಂತ ಪ್ರಶ್ನೆ ಕೊಟ್ಟು 4 ಆಪ್ಷನ್ಗಳನ್ನು ಇಟ್ಟಿದ್ರು. ನೋಡಿ, ಡೈರೆಕ್ಟ್ ಆಗಿ ಆನ್ಸರ್ ಅನ್ನು ಕೊಟ್ಟಿದ್ದೀನಿ ನಾನು. ಭಾರತ ಸಂವಿಧಾನವನ್ನು ಸಂವಿಧಾನ ರಚನಾ ಸಭೆ ಸಮಿತಿಯಿಂದ ರಚಿಸಲ್ಪಟ್ಟಿತ್ತು. ನೋಡ್ರಿ, ಎಲ್ಲಾ ಕಡೆ ಇದೇ ಫೈನಲ್ ಆನ್ಸರ್ ಆಗಲ್ಲ, ಆಪ್ಷನ್ ವೈಸ್ ನೀವು ನೋಡ್ಬೇಕಾಗ್ತದ. ಆಪ್ಷನ್ ನಿಯರೆಸ್ಟ್ ಆಪ್ಷನ್ ಯಾವ್ದು ಇರ್ತದ ಅದು ಹಾಕ್ಬೇಕಾಗ್ತದ. ನೋಡ್ರಿ, ಇಲ್ಲಿ ಸಂವಿಧಾನ ರಚನಾ ಸಭೆ ಅಂತ ಕೊಟ್ಟಿದ್ದಾರೆ. ಇದು ಏನ್ ಮಾಡ್ತದಂದ್ರ ಭಾರತ ಸಂವಿಧಾನ ರಚನೆ ಮಾಡ್ತದ. ಆಪ್ಷನ್ ಅಲ್ಲಿ ಇದು ಇರ್ಲಿಲ್ಲ, ಕ್ಯಾಬಿನೆಟ್ ಆಯೋಗ ಇದ್ರೆ ಅವಾಗ ಅದು ಕೂಡ ಸರಿಯಾದ ಉತ್ತರ ಆಗ್ತದ. ನೋಡಿ, ಯಾವ್ದು ಆಪ್ಷನ್ ಸಮೀಪ ಆಗ್ತದ ಅನ್ನೋದ್ರ ಮೇಲೆ ಆನ್ಸರ್ ಅನ್ನ ಡಿಪೆಂಡ್ ಆಗಿರ್ತದ, ಗೊತ್ತಿರ್ಲಿ, ನೋಡ್ಕೊಂಡು ಹಾಕಿ. ನೋಡ್ರಿ, ಇಲ್ಲಿ ಕ್ರಿಪ್ಸ್ ಆಯೋಗದ ಬಗ್ಗೆ ಮಾಹಿತಿ. ಇಲ್ಲಿ ಆಲ್ರೆಡಿ ಕ್ರಿಪ್ಸ್ ಆಯೋಗದ ಬಗ್ಗೆ ಮಾಹಿತಿ ಹೇಳಿದ್ದೀನಿ ಅನ್ಸುತ್ತೆ ಒಂದು ಟೈಮು. ಕ್ರಿಪ್ಸ್ ಆಯೋಗ ಅಧ್ಯಕ್ಷರು ಯಾರಿದ್ರು ನೋಡ್ರಿ, ಮೊದಲದಾಗಿ ಕ್ರಿಪ್ಸ್ ಆಯೋಗದ ಬಗ್ಗೆ ನೋಡಿದೀವಿ ನಾವು ಇಲ್ಲಿ. ಕ್ರಿಪ್ಸ್ ಆಯೋಗ ಸ್ಟ್ಯಾನ್ಫೋರ್ಡ್ ಕ್ರಿಪ್ಸ್ ಅವರು ಲೇಬರ್ ಪಕ್ಷದ ರಾಜಕಾರಣಿಯಾಗಿದ್ದರು, ಪ್ರಧಾನಿ ವಿನ್ಸ್ಟನ್ ಚರ್ಚಿಲ್ ಅವರ ಕ್ಯಾಬಿನೆಟ್ ಸಚಿವರಾಗಿದ್ದರು. ನೋಡ್ರಿ, ನೆಕ್ಸ್ಟ್ ಬರ್ತದೆ ಕ್ಯಾಬಿನೆಟ್ ಆಯೋಗ. ಕ್ಯಾಬಿನೆಟ್ ಆಯೋಗ ಯಾವಾಗ ಬಂತು, ಕ್ಯಾಬಿನೆಟ್ ಆಯೋಗದಲ್ಲಿ ಸದಸ್ಯರು ಎಷ್ಟು ಜನ ಇದ್ರು, ಕ್ಯಾಬಿನೆಟ್ ಆಯೋಗದ ಅಧ್ಯಕ್ಷರು ಯಾರು, ಸದಸ್ಯರು ಯಾರು, ಅವರು ಯಾವ ಹುದ್ದೆಯಲ್ಲಿದ್ದರು, ಸದಸ್ಯ 3 ಜನ ಬಂದವರು ಅನ್ನೋದ್ರ ಬಗ್ಗೆ ನೋಡ್ರಿ. 1946ರಲ್ಲಿ ರಚನೆ ಆಗ್ತದೆ. ಕ್ಯಾಬಿನೆಟ್ ಆಯೋಗ ಯಾವಾಗ ರಚನೆ ಆಗಿದೆ ಅಂತ ಪ್ರಶ್ನೆ ಕೇಳಿದಾರೆ. 1946, 1946ರಲ್ಲಿ ಕ್ಯಾಬಿನೆಟ್ ಆಯೋಗ ರಚನೆ ಆಗಿರ್ತದ. ನೋಡ್ರಿ, ಕ್ರಿಪ್ಸ್ ಆಯೋಗವು ಬ್ರಿಟನ್ಗೆ ಹಿಂದಿರುಗಿದ ನಂತರ ಸಂವಿಧಾನ ರಚನಾ ಸಭೆಯ ಒತ್ತಾಯವನ್ನು ಈಡೇರಿಸುವ ಉದ್ದೇಶದಿಂದ ಕ್ಯಾಬಿನೆಟ್ ಆಯೋಗವನ್ನು 1946 ಮಾರ್ಚ್ 23ರಂದು ಅಂದಿನ ಪ್ರಧಾನಿ ಕ್ಲೈಮೆಟ್ ಅಟ್ಲೆಯವರು ನೇಮಿಸಲ್ಪಟ್ಟ 3 ಜನ ಒಳಗೊಂಡ ಕ್ಯಾಬಿನೆಟ್ ಆಯೋಗ ದೆಹಲಿಯನ್ನು ತಲುಪಿತು. ನೋಡ್ರಿ, ಮೊದಲನೇ ಪಾಯಿಂಟ್, ಕ್ಯಾಬಿನೆಟ್ ಆಯೋಗ ಯಾವಾಗ ಬಂತು ವಿತ್ ಡೇಟ್ ಹೇಳಬೇಕು. ವಿತ್ ಡೇಟ್ ಗೊತ್ತಿರಲಿ, ಮಾರ್ಚ್ 23 1946ಕ್ಕ ಕ್ಯಾಬಿನೆಟ್ ಆಯೋಗ ಬಂತು. ಹಾಗಾದ್ರೆ ಕ್ಯಾಬಿನೆಟ್ ಆಯೋಗ ಮೊದಲಿಗೆ ಎಲ್ಲಿಗೆ ಬಂತು ಗೊತ್ತಿರಲಿ, ಮುಂಬೈ, ದೆಹಲಿ, ಕಲ್ಕತ್ತಾ, ರಾಜಸ್ಥಾನ್ ಗೊತ್ತಿರಲಿ. ನಮ್ಮ ದೆಹಲಿಗೆ ಬಂದಿರ್ತದ. ಎಲ್ಲಿ ಬಂದಿರ್ತದ? ದೆಹಲಿಯನ್ನು ತಲುಪಿರ್ತದ ಕ್ಯಾಬಿನೆಟ್ ಆಯೋಗ. ಕ್ಯಾಬಿನೆಟ್ ಆಯೋಗದಲ್ಲಿ ಎಷ್ಟು ಜನ ಸದಸ್ಯರನ್ನು ಒಳಗೊಂಡಿದ್ರು? ಮುಖ್ಯವಾಗಿ ಕ್ಯಾಬಿನೆಟ್ ಆಯೋಗದಲ್ಲಿ 3 ಜನ ಸದಸ್ಯರು ಒಳಗೊಂಡಿದ್ರು. ಓಕೆ, ಗೊತ್ತಿರಲಿ. ನೆಕ್ಸ್ಟ್ ಆ 3 ಜನ ಯಾರಿದ್ರು ಅನ್ನೋದ್ರ ಬಗ್ಗೆ ನೋಡ್ತಾ ಬನ್ನಿ. ಲಾರ್ಡ್ ಪಿಥಿಕ್ ಲಾರೆನ್ಸ್, ಮೊದಲನೇದಾಗಿ ಲಾರ್ಡ್ ಪಿಥಿಕ್ ಲಾರೆನ್ಸ್ ಅವರಿದ್ರು. ಅವರು ಯಾವ ಹುದ್ದೆಯನ್ನ ಅಲಂಕರಿಸಿದ್ರು ಅಂದ್ರೆ ಆ ಟೈಮಲ್ಲಿ ಅಂದ್ರ ಭಾರತದ ವ್ಯವಹಾರ ಕಾರ್ಯದರ್ಶಿಯಾಗಿದ್ದರು. ಏನಾಗಿದ್ರು? ಭಾರತದ ವ್ಯವಹಾರ ಕಾರ್ಯದರ್ಶಿಯಾಗಿದ್ದರು ಲಾರ್ಡ್ ಪಿಥಿಕ್ ಲಾರೆನ್ಸ್ ಅವರು. ಇನ್ನು ನೆಕ್ಸ್ಟ್ ಬರ್ತಾರೆ ಸ್ಟ್ಯಾನ್ಫೋರ್ಡ್ ಕ್ರಿಪ್ಸ್ ಅವರು. ಇವರು ನಮಗೆ ಆಲ್ರೆಡಿ ಭಾರತಕ್ಕೆ ಬಂದಿದ್ರು. ಸ್ಟ್ಯಾನ್ಫೋರ್ಡ್ ಕ್ರಿಪ್ಸ್ ಅವರು, ಇವರು ಕ್ರಿಪ್ಸ್ ಆಯೋಗದ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಫಸ್ಟ್ ಟೈಮ್ ಬಂದಿದ್ರು. ಇವಾಗ ಮತ್ತೆ ಕ್ಯಾಬಿನೆಟ್ ಆಯೋಗದಲ್ಲೂ ಕೂಡ ಸ್ಟ್ಯಾನ್ಫೋರ್ಡ್ ಕ್ರಿಪ್ಸ್ ಅವರು ಬರ್ತಾರ. ಇವರು ಯಾವ ಹುದ್ದೆಯಲ್ಲಿ ಇದ್ರು ಅಂದ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷರಾಗಿದ್ದರು. ಯಾವ್ದು ಮಂಡಳಿ? ಸ್ಟ್ಯಾನ್ಫೋರ್ಡ್ ಕ್ರಿಪ್ಸ್ ಅವರು ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಾಗಿದ್ದರು.
ನೆಕ್ಸ್ಟ್ ಬರ್ತಾರೆ ಎ.ವಿ. ಅಲೆಕ್ಸಾಂಡರ್ ಅವರು. ಎ.ವಿ. ಅಲೆಕ್ಸಾಂಡರ್ ಅವರು ನೋಡಿ ನಮ್ಮ ನೌಕಾಪಡೆಯ ಮುಖ್ಯಸ್ಥರಾಗಿದ್ದರು. ಯಾವುದು? ನೌಕಾಪಡೆಯ ಮುಖ್ಯಸ್ಥರಾಗಿದ್ದರು ಎ.ವಿ. ಅಲೆಕ್ಸಾಂಡರ್. ಈ ಕ್ಯಾಬಿನೆಟ್ ಆಯೋಗದಲ್ಲಿ ಮೂರು ಜನ ಇವರೇ ಬಂದಿರ್ತಾರೆ ನೋಡ್ರಿ. ಇವ್ರ ಬಗ್ಗೆ ಕೇಳಿದಾರ, ಆಪ್ಷನ್ ಅಲ್ಲಿ ಕೊಟ್ಟಿದಾರ. ಕ್ಯಾಬಿನೆಟ್ ಆಯೋಗದಲ್ಲಿ ಬಂದ ಮೂರು ಜನರು ಯಾರು ಅಂತ ಕೇಳ್ಬಿಟ್ಟು ಒಂದು ಯಾವ್ದಿಲ್ಲ ಅಂತ ಕೊಟ್ಟಿದಾರ, ಗೊತ್ತಿರ್ಲಿ ನೋಡ್ರಿ. ಬಂದವರು ಲಾರ್ಡ್ ಪ್ರಿತಿಕ್ ಲಾರೆನ್ಸ್ ಮತ್ತು ಸ್ಟ್ಯಾನ್ಫೋರ್ಡ್ ಕ್ರಿಪ್ಸ್ ಮತ್ತೆ ಎ.ವಿ. ಅಲೆಕ್ಸಾಂಡರ್, ಇವು ಮೂರು ಜನ ಕೂಡ ಕ್ಯಾಬಿನೆಟ್ ಆಯೋಗದಲ್ಲಿ ಬಂದವರು, ಗೊತ್ತಿರಲಿ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ನೆಕ್ಸ್ಟ್ ಪಾಯಿಂಟ್ ಅನ್ನ ನಾವು ಮುಂದಿನ ಕ್ಲಾಸ್ನಲ್ಲಿ ನೋಡೋಣ. ಈ ಸೆಷನ್ ಅಲ್ಲಿ ಇಷ್ಟು ಸಾಕು ಅನ್ಕೋತೀನಿ. ನೋಡಿ, ಇವತ್ತು ನಾವು ಯಾವ ಯಾವ ಮಾಹಿತಿಯನ್ನ ನೋಡಿದೀವಿ ಅಂದ್ರೆ, ಭಾರತಕ್ಕೆ ಸಂವಿಧಾನವನ್ನ ರಚನೆ ಮಾಡುವ ಸಲುವಾಗಿ ಬಂದಂತ ಸಮಿತಿಗಳು ಯಾವುವು, ಭಾರತ ಸಂವಿಧಾನ ಬಗ್ಗೆ ಯಾರು ಯಾರು ಯಾವ ಹೇಳಿಕೆಗಳನ್ನು ಕೊಟ್ಟರು. ನೋಡಿ, ಭಾರತ ಸಂವಿಧಾನಕ್ಕೆ ಬೇಡಿಕೆ ಮೊದಲೇ ಒಂದು ಕ್ವಿಕ್ ಗ್ಲಾನ್ಸ್. ಭಾರತ ಸಂವಿಧಾನ ಬೇಡಿಕೆ ಅಂದ್ರ ಜವಾಹರ್ಲಾಲ್ ನೆಹರು ಅವರು ಮೊದಲಿಗೆ ಬೇಡಿಕೆ ಇಟ್ಕೊಟ್ರು, ಆಮೇಲೆ ಎಂ.ಎನ್. ರಾಯ್ ಅವರು ಬೇಡಿಕೆ ಇಟ್ಟರು, ಮತ್ತೆ ನಮ್ಮ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್, Indian National Congress INC ಅಂತೀವಲ್ಲ, ಅದು ಕೂಡ ಶಿಫಾರಸು ಮಾಡ್ತು. ತದನಂತರ ಜವಾಹರ್ಲಾಲ್ ನೆಹರು ಅವರು 1938ರಲ್ಲಿ ಶಿಫಾರಸು ಮಾಡ್ತರು. ಈ ರೀತಿ ಭಾರತಕ್ಕೆ ಸಂವಿಧಾನದ ಬೇಡಿಕೆಯನ್ನು ಇವರೆಲ್ಲ ಇಟ್ಟರು. ನಂತರ ಆಗಸ್ಟ್ ಕೊಡುಗೆ ಬಂತು. ಆಗಸ್ಟ್ ಆಫರ್ನಲ್ಲಿ ಏನೇನು ಹೇಳ್ತು ಅಂತ ನೀವು ನೋಡಿದ್ರಿ. ಇನ್ನು ಕ್ರಿಪ್ಸ್ ಆಯೋಗ ಭಾರತಕ್ಕೆ ಬಂತು. ಕ್ರಿಪ್ಸ್ ಆಯೋಗ ಯಾಕೆ ವಿಫಲ ಆಯಿತು, ಕ್ರಿಪ್ಸ್ ಆಯೋಗದ ಅಧ್ಯಕ್ಷರು ಯಾರು ಅನ್ನೋದ್ರ ಬಗ್ಗೆ ಮಾಹಿತಿ ನೋಡಿದ್ವಿ. ಇನ್ನು ಕ್ಯಾಬಿನೆಟ್ ಆಯೋಗದ ರಚನೆ ನೋಡಿದ್ವಿ. ಮತ್ತೆ ಕ್ಯಾಬಿನೆಟ್ ಆಯೋಗ ಏನು ಶಿಫಾರಸು ಮಾಡ್ತು ನೋಡಿ. ಇವತ್ತಿನ ಕ್ಲಾಸ್ನಲ್ಲಿ ನಾವು 1 to 4 points ಅನ್ನ ಕವರ್ ಮಾಡಿದೀವಿ. ನೆಕ್ಸ್ಟ್ ಕ್ಲಾಸ್ನಲ್ಲಿ ಈ 4 to 8 point ಅನ್ನ ನೋಡಿ. ಮುಂದಿನ ಕ್ಲಾಸ್ನಲ್ಲಿ ಕ್ಯಾಬಿನೆಟ್ ಆಯೋಗ ಯಾವ ಯಾವ ಶಿಫಾರಸುಗಳನ್ನು ಕೊಡ್ತು, ಸಂವಿಧಾನ ರಚನಾ ಸಭೆಯ ಸದಸ್ಯರನ್ನ ಯಾವ ರೀತಿ ನೇಮಕ ಮಾಡಿದ್ರು, ಎಷ್ಟು ಜನ ನೇಮಕರಾದರು, ಭಾರತೀಯರು ಎಷ್ಟು ಜನ ಇದ್ರು, ವಿದೇಶಿಗರು ಎಷ್ಟು ಜನ ಇದ್ರು ಅದ್ರ ಬಗ್ಗೆ, ಮತ್ತೆ ದೇಶೀಯ ಸಂಸ್ಥಾನಗಳಿಂದ ಎಷ್ಟು ಜನ ಆಯ್ಕೆಯಾದ್ರು, ಮತ್ತೆ ನಮ್ಮ ಭಾರತ ಸಂವಿಧಾನ ರಚಿಸಲು ಯಾವ ಯಾವ ಪ್ರತಿನಿಧಿಗಳನ್ನು ಒಳಗೊಂಡಿದ್ರು, ಅಂದ್ರೆ ಸಿಖ್ಸ್ ಧರ್ಮದವರು ಯಾರಿದ್ರು, ಮುಸ್ಲಿಂ ಧರ್ಮದಿಂದ ಯಾರು ಆಯ್ಕೆಯಾಗಿದ್ರು, ಮತ್ತೆ ಈ ರೀತಿ ಯಾವ ಯಾವ ಸಮುದಾಯದ ಪ್ರಮುಖ ವ್ಯಕ್ತಿಗಳ ಮೇಲೆ ಪ್ರಶ್ನೆಗಳು ಬಹಳಷ್ಟು ಸಲ ಕೇಳಿದಾರ. ಮತ್ತೆ ಸಂವಿಧಾನ ರಚನಾ ಸಭೆಯ ಮೊದಲ ಅಧಿವೇಶನದ ಬಗ್ಗೆ ಕೂಡ ನೋಡೋಣ ನಾವು. ಮೊದಲ ಅಧಿವೇಶನ ಯಾವ ರೀತಿ ನಡೀತು, ಅದು ಯಾವ ಡೇಟಿಗೆ ನಡೀತು, ತಾತ್ಕಾಲಿಕ ಅಧ್ಯಕ್ಷರು ಯಾರಿದ್ರು, ಖಾಯಂ ಅಧ್ಯಕ್ಷರು ಯಾರಿದ್ರು ಅನ್ನೋ, ಎಷ್ಟು ಜನ ಭಾಗವಹಿಸಿದ್ರು, ಮತ್ತೆ ಖಾಯಂ ಸದಸ್ಯರ ಅಧ್ಯಕ್ಷರು ಯಾರಾಗ್ತಾರ ಅನ್ನೋದ್ರ ಬಗ್ಗೆ ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ. ನಿಮಗೆ ಮಾಹಿತಿ ಇಷ್ಟ ಆದ್ರೆ ಒಂದು ಲೈಕ್ ಮಾಡಬೇಕು. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ಯಾರು ನಮ್ಮ ಚಾನಲ್ನ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನು ನೋಡ್ತಾ ಬನ್ನಿ. ಎಲ್ಲರಿಗೂ ಧನ್ಯವಾದಗಳು.